ಸುಸ್ಥಿರ ಬದುಕು ಅಂತ ಅಂದರೆ ಏನು ಅಂತ ಅನ್ನೋದು ಪ್ರಶ್ನೆ. ಸಾಮಾನ್ಯವಾಗಿ ಇವತ್ತಿನ ಆ, ಸಂದರ್ಭದಲ್ಲಿ ಯಾರನ್ನಾರು ಸುಸ್ಥಿರ ಬದುಕು ಏನು ಅಂತ ಕೇಳಿದ್ರೆ ಒಂದಿಷ್ಟು ಹಣ ಇರಬೇಕು, ಅಂತಸ್ತು ಸಂಪತ್ತು ಇರಬೇಕು, ಅದಕ್ಕನುಗುಣವಾದಂತಹ ಮಾದರಿ ಅಂತ ಹುಸಿ ಮಾದರಿಗಳು, ಅವು ನಿಜ ಮಾದರಿಗಳಲ್ಲ. ಒಂದು ದೊಡ್ಡ ಮನೆ, ಒಳ್ಳೆ ಕಾರು, ಒಂದಿಷ್ಟು ಸೀರೆಗಳು, ಒಡವೆಗಳು, ಅಥವಾ ಗಂಡಸರಿಗೆ ಇನ್ನು ಏನೇನೋ ಎಲ್ಲ ಇರ್ತಾವಲ್ಲ, ಅದೆಲ್ಲ ಇರುವುದು ಸುಸ್ಥಿರ ಬದುಕು ಅಂತ. ಆದರೆ ನಿಜವಾದ ಅರ್ಥದಲ್ಲಿ ಸುಸ್ಥಿರ ಬದುಕು ಅಂತಂದ್ರೆ, ಎಲ್ರಿಗೂ ನಮಸ್ಕಾರ. ಶರಣೆ ಡಾಕ್ಟರ್ ಲೀಲಾದೇವಿ ಆರ್ ಪ್ರಸಾದ್ ಅಲ್ಲಿ ವಯಸ್ಸು ತಪ್ಪಾಗಿ ಹಾಕ್ಬಿಟ್ಟಿದ್ದಾರೆ, ತೊಂಬತ್ತೆರಡು ಅಲ್ಲ, ಅದು ಉಲ್ಟಾ ಮಾಡಬೇಕು, ಇಪ್ಪತ್ತೊಂಬತ್ತು. ಹೌದಾ ಅಲ್ವಾ? ಹೌದಾ ಅಲ್ವಾ? ಅಲ್ವಾ? ಯಾಕೆ ಅಂದರೆ ಅವರಿಗಿರುವ ಜೀವನೋತ್ಸಾಹ, ಜೀವನ ಪ್ರೀತಿ, ಸ್ಪಷ್ಟತೆ, ಖಚಿತತೆ ಇದಿದೆಯಲ್ಲ, ಆ ಬ್ಯಾನರಿನ ಆಚೆ ತುದಿಯಲ್ಲಿ ಅಕ್ಕ ಇದಾರಲ್ಲ, ಆ ಅಕ್ಕನ ಅನುಸರಣೆಯಾಗಿ ಅದನ್ನು ತನ್ನ ಜೀವನದಲ್ಲಿ ರೂಢಿಸ್ಕೊಂಡು ಬಂದವರು. ಹಾಗಾಗಿ ಮೇಡಮ್ ನಿಮಗೆ ತೊಂಬತ್ತೆರಡು ಆಗಿದೆ ಅಂತ ನಾನು ಒಪ್ಪಲ್ಲ, ನಾನು ಇಪ್ಪತ್ತೊಂಬತ್ತು ಅಂತಲೇ ಹೇಳಿ ನಿಮಗೆ ಶುಭ ಹಾರೈಸೋದಕ್ಕೆ ಬಯಸ್ತೀನಿ. ಹೊಟ್ಟೆಗೆ ಊಟ ಹಾಕೋ ಹೊತ್ತು ಕದಳಿ Sharana Sahitya Parishattu, ಬಸವ ಸಮಿತಿ ಮತ್ತು ಇದೆಲ್ಲದರ ಸೂತ್ರಧಾರ ಆಗಿರುವ ನಾಗರಾಜ್ ಮೂರ್ತಿ ಮೆದುಳಿಗೆ ವಿಚಾರ ಹಾಕೋದಕ್ಕೆ ನಮ್ಮನ್ನು ಕರೆದಿಲ್ಲಿ ನಿಲ್ಲಿಸಿದ್ದಾರೆ. ಹೊಟ್ಟೆ ತಾಳ ಹಾಕ್ತಾ ಇರುವಾಗ ಮಾತಾಡಿದ್ದು ಮೆದುಳಿಗೆ ಹೋಗ್ತದಾ ಇಲ್ವಾ? ನನಗೆ ನಾನು ಸಣ್ಣಕ್ಕಿರುವಾಗ ನಮ್ಮಮ್ಮ ಅಪ್ಪ ಏನು ಹೇಳ್ತಿದ್ರು ಗೊತ್ತಾ? ಹಸ್ತು ಹೊಟ್ಟೆನಲ್ಲಿ ಓದು, ಬೆಳಗ್ಗೆ ಮುಂಚೆ ಎದ್ಕೊಂಡು ಖಾಲಿ ಹೊಟ್ಟೆನಲ್ಲಿ ಓದಿದ್ರೆ ಬುದ್ಧಿವಂತೆ ಆಗ್ತೀಯ ಅಂತಿದ್ರು ಅಲ್ವಾ ಅಮ್ಮ? ಈಗ ನಿಮ್ಗೆ ಯಾರು ಹೇಳಿಲ್ವಾ ಅದು? ಇಲ್ಲ ಅಲ್ವಾ? ಹಾ, ಮತ್ತೆ ಹಾಗಾದ್ರೆ ಹೊಟ್ಟೆ ಹಸಿವಾದಾಗ ಕೇಳಿದ ತಲೆಗೆ ಹೋಗ್ಬೇಕಲ್ಲ. ನಂಗೊತ್ತು ಹಸಿವೆ ಆದಾಗ ಹೆಚ್ಚು ಮಾತಾಡಬಾರ್ದು ಅಂತ. ಮತ್ತೆ ಇವತ್ತು ಇದೊಂಥರ ಸಂಭ್ರಮದ ಸಂದರ್ಭ. ಈ ಸಂಭ್ರಮದ ಸಂದರ್ಭದಲ್ಲಿ ಒಂದಿಷ್ಟು ವಿಚಾರ ತಲೆಗೆ ಹೋಗಬೇಕು ಅನ್ನುವಂತಹ ಸದುದ್ದೇಶ ಸಂಘಟಕರದ್ದು ಮತ್ತು ನಾಗರಾಜ್ ಮೂರ್ತಿದು. ನಿಮ್ಗದೊಂಥರ ದುರುದ್ದೇಶದ ಥರ ಕಾಣ್ತದೆ ಅಂತ ನಂಗೆ ಗೊತ್ತು. ಆಶಾದೇವಿ ಹೇಗೆ ಎಷ್ಟು ಸಂಕ್ಷಿಪ್ತವಾಗಿ ಮುಗಿಸಿದ್ರೋ ಅಷ್ಟೇ ಸಂಕ್ಷಿಪ್ತವಾಗಿ ನಾನು ಮುಗಿಸ್ಬೇಕು ಅಂತಿದ್ದೀನಿ. ಆದರೆ ವಿಷಯ ತುಂಬ ಗಹನವಾಗಿದ್ದು, ಸುಸ್ಥಿರ ಬದುಕಿಗೆ ಮಹಿಳೆಯರ ಕೊಡುಗೆ. ಎದುರುಗಡೆ ಡಾಕ್ಟರ್ ಲೀಲಾದೇವಿ ಆರ್ ಪ್ರಸಾದ್ ಅವರಿದ್ದಾರೆ, ಸುಸ್ಥಿರ ಬದುಕಿಗೆ ಒಂದು ಮಹಿಳಾ ಪ್ರತಿನಿಧಿಯಾಗಿ. ಎದುರುಗಡೆ ಅಮ್ಮ ಕೂತಿದ್ದಾರೆ, ಸುಸ್ಥಿರ ಬದುಕಿಗಾಗಿ ತಮ್ಮ ಇಡೀ ಜೀವನವನ್ನೇ, ತಮ್ಮ ಸುಸ್ಥಿರ ಬದುಕಿಗಾಗಲ್ಲ, ಸಮಾಜದ ಅದರಲ್ಲೂ ತೊಂದರೆಗೆ ಒಳಪಟ್ಟ ಮಹಿಳೆಯರ ಸುಸ್ಥಿರ ಬದುಕಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ಸುಶೀಲಮ್ಮ ಅವರು ನಮ್ಮ ಮುಂದೆ ಕೂತಿದ್ದಾರೆ. ಹಾಗಾಗಿ ಸುಸ್ಥಿರ ಬದುಕು ಅಂತ ಅಂದ್ರೆ ಏನು ಅಂತ ಅನ್ನೋದು ಪ್ರಶ್ನೆ. ಸಾಮಾನ್ಯವಾಗಿ ಇವತ್ತಿನ ಆ ಸಂದರ್ಭದಲ್ಲಿ ಯಾರನ್ನಾರು ಸುಸ್ಥಿರ ಬದುಕು ಏನು ಅಂತ ಕೇಳಿದ್ರೆ ಒಂದಿಷ್ಟು ಹಣ ಇರಬೇಕು, ಅಂತಸ್ತು ಸಂಪತ್ತು ಇರಬೇಕು, ಅದಕ್ಕನುಗುಣವಾದಂತಹ ಮಾದರಿ ಅಂತ ಹುಸಿ ಮಾದರಿಗಳು, ಅವು ನಿಜ ಮಾದರಿಗಳಲ್ಲ. ಒಂದು ದೊಡ್ಡ ಮನೆ, ಒಳ್ಳೆ ಕಾರು, ಒಂದಿಷ್ಟು ಸೀರೆಗಳು, ಒಡವೆಗಳು, ಅಥವಾ ಗಂಡಸರಿಗೆ ಇನ್ನು ಏನೇನೋ ಎಲ್ಲ ಇರ್ತಾವಲ್ಲ, ಅದೆಲ್ಲ ಇರುವುದು ಸುಸ್ಥಿರ ಬದುಕು ಅಂತ. ಆದರೆ ನಿಜವಾದ ಅರ್ಥದಲ್ಲಿ ಸುಸ್ಥಿರ ಬದುಕು ಅಂತಂದ್ರೆ ಒಂದು ಸಮಾಧಾನಕರವಾದ ನೆಮ್ಮದಿಯ, ಯಾವ ನಿಮಿಷಕ್ಕೆ ಎಲ್ಲಿ ಹೋದರೆ ಯಾರು ನನ್ನ ಮೈ ಮೇಲೆ ಕೈ ಹಾಕ್ಬಿಡ್ತಾರೋ, ನನ್ನ ಮಗಳು ಮನೆಯಿಂದ ಹೊರಗಡೆ ಹೋದವಳು ಎಷ್ಟು ಸರಿಯಾಗಿ ಮನೆಗೆ ಬರ್ತಾಳೋ ಇಲ್ವೋ ಅನ್ನುವಂತಹ ಒಂದು ಆತಂಕ, ಅಂಥದ್ದೊಂದನ್ನು ಅನುಭವಿಸ್ತಾ ಇದ್ದು ನಮ್ಮ ಕೈಯಲ್ಲಿ ಎಷ್ಟು ಹಣ ಇದ್ದೇನು ಪ್ರಯೋಜನ, ಎಂಥ ಹೆಸರಿದ್ದೇನು ಪ್ರಯೋಜನ ನಮಗೆ. ಹಾಗಾಗಿ ಸುಸ್ಥಿರ ಬದುಕು ಅಂತಂದರೆ ನಿಜವಾದ ಅರ್ಥದಲ್ಲಿ ಸ್ಪೆಷಲಿ ಮಹಿಳೆಯರು, ತುಳಿತಕ್ಕೆ ಒಳಗಾದವರು, ದಮನಿತರು, ಶೋಷಿತರು ಅಂತ ಯಾರನ್ನು ಕರಿತೀವಲ್ಲ ಅವರಿಗೆ ಸಿಗಬೇಕಾದಂತಹ ಘನತೆಯ ಬದುಕಿನ ಅಧಿಕಾರವನ್ನ ಸುಸ್ಥಿರ ಮಾಡಿದಂತಹ ಸಮಾಜವನ್ನ ನಿರ್ಮಾಣ ಮಾಡಿದರೆ ಅದು ಸುಸ್ಥಿರವಾದಂತಹ ಬದುಕು ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಅಂತಹ ಒಂದು ಸುಸ್ಥಿರವಾದ ಬದುಕು ಮಹಿಳೆಗೆ ಸಿಗಬೇಕು ಅಂತ ಅನ್ನೋದನ್ನ ಇವತ್ತಿನ ಶರಣೆ ಲೀಲಾದೇವಿ ಪ್ರಸಾದ್ ಅಕ್ಕ ಮಹಾದೇವಿಯಿಂದ ಕಲಿತಂತಹ ನೆಲೆಯಲ್ಲಿ ಮಾಡ್ತಾ ಇರೋದು ಬಹುಶಃ ಇಡೀ ವಿಶ್ವಕ್ಕೆ ಒಂದು ಮಹಿಳಾ ಸಮಾನತೆಯ ಪಾಠವನ್ನ, ಮಹಿಳೆಗೆ ತನ್ನ ಅಧಿಕಾರವನ್ನ ತಾನು ವ್ಯಕ್ತಪಡಿಸುವಂತಹ ಒಂದು ಸ್ಪಷ್ಟವಾದ ಸಂದೇಶವನ್ನ ಕೊಟ್ಟಂತಹ ಅಕ್ಕ ಇದ್ದಾರಲ್ಲ, ಅವರು ಅವತ್ತೇ ನಮಗೆ ಸುಸ್ಥಿರ ಬದುಕಿನ ಮಾದರಿಯನ್ನ ಕಟ್ಟಿಕೊಟ್ಟಿದ್ರು ಅಂತ ನಾನು ಆ, ಭಾವಿಸ್ತೀನಿ. ಇನ್ನು ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಮಹಿಳೆಯರ ಪಾತ್ರ ತುಂಬ ದೊಡ್ಡ ವಿಷಯ. ಅದು ಖಂಡಿತ ಇರುವ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಅದನ್ನು ಪ್ರಸ್ತಾಪ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಹಾಗಿದ್ದೂ ಒಂದೆರಡು ಮೂರು ನಿಮಿಷ ಅದ್ರ ಬಗ್ಗೆ ಹೇಳೋದಕ್ಕೆ ನಾನು ಬಯಸ್ತೀನಿ. ಬಹುಶಃ ಈ ಸಬ್ಜೆಕ್ಟನ್ನು ಯಾಕೆ ಚೂಸ್ ಮಾಡಿದ್ರು ಅಂತಂದರೆ, ಲೀಲಾದೇವಿ ಪ್ರಸಾದ್ ಅವರು ಕೇವಲ ಅಕ್ಕನ ವಚನವನ್ನ, ಶರಣೆಯರ ಸತ್ಯವನ್ನ ಜಗತ್ತಿಗೆ ಸಾರುವ ಕೆಲಸವನ್ನ ತನ್ನಷ್ಟಕ್ಕೆ ತಾನು ಮಾತ್ರ ಮಾಡ್ಕೊಂಡು ಉಳ್ಕೊಳ್ಳಿಲ್ಲ. ಅವರೇ ಹೇಳಿದಾಗೆ ಎಪ್ಪತ್ತು ವರ್ಷಗಳ ರಾಜಕೀಯ ಬದುಕು ಅಂತ ಹೇಳಿದ್ರು. ಹತ್ತು ಚುನಾವಣೆಗಳನ್ನ ತಾನು ಸೆಣಸಿದ್ದಾರೆ. ಬರೀ ಹತ್ತು ಚುನಾವಣೆ ಮಾಡಿದ್ದೀನಿ ಅಂದ್ರೆ ಅವರು ಹತ್ತು ಚುನಾವಣೆ ಮಾಡಿರೋದಲ್ಲ, ಹತ್ತು ಚುನಾವಣೆಗಳನ್ನ ಸೆಣಸಿರ್ತಾರೆ. ಇವತ್ತು ನಾವು ಮಹಿಳಾ ಮೀಸಲಾತಿಯ ಬಗ್ಗೆ ಮಾತಾಡ್ತೀವಿ ಶಾಸನ ಸಭೆಗಳಲ್ಲಿ. ಮಹಿಳಾ ಮೀಸಲಾತಿಯ ಮಸೂದೆಗಾಗಿ ಹೋರಾಟ ಮಾಡಿ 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 ಒಂಥರ ಕಣ್ವರ್ಸ ತಂತ್ರ ಆಗಿ ಕಳೆದ ಚುನಾವಣೆಗಿಂತ ಮುಂಚೆ ಆ ಮಸೂದೆ ಪಾಸಾಗಿದೆ ಅಂತ ಗಟ್ಟಿಯಾಗಿ ಹೇಳಲಿಕ್ಕಾಗಲ್ಲ, ಆದ್ರೆ ಪಾಸಾಗಿದೆ ಹೌದು ಅನ್ನುವ ಸ್ಥಿತಿಗೆ ಬಂದಿದೆ. ಆದರೆ ಲೀಲಾದೇವಿ ಪ್ರಸಾದ್ ಅವರು ಪ್ರಥಮ ಚುನಾವಣೆಯನ್ನ ಸ್ಪರ್ಧೆ ಮಾಡಿದಾಗ ಬಹುಶಃ ಮಹಿಳೆಯರು ರಾಜಕೀಯಕ್ಕೆ ಬರೋದೇ ಕಡು ಕಷ್ಟ ಅನ್ನುವಂತಹ ಸ್ಥಿತಿನಲ್ಲಿ ಅವರು ಮಾಡಿರ್ತಾರೆ ಪ್ರವೇಶವನ್ನ. ಹಾಗಾಗಿ ಸೆಣಸಿ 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 ಯಶಸ್ಸನ್ನ ಸಾಧಿಸಿದವರು ಅವರು ಅಂತ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ನನಗೆ ನೆನಪಿದೆ, ಇಡೀ ದೇಶದಲ್ಲಿ ಮಹಿಳಾ ಮೀಸಲಾತಿಯ ಬಗ್ಗೆ, ರಾಜಕೀಯ ಅಧಿಕಾರವನ್ನ ಪಡೆಯುವುದರ ಬಗ್ಗೆ ದೊಡ್ಡ ಚರ್ಚೆ, ಹೋರಾಟಗಳು ನಡೀತಾ ಇತ್ತು. ಬಲವಂತರಾಯ್ ಕಮಿಟಿ, ಅಶೋಕ್ ಮೆಹ್ತಾ ಕಮಿಟಿ ಅಂತ ಬೇರೆ ಬೇರೆ ಕಮಿಟಿಗಳು ಕೂಡ ಚರ್ಚೆ ಮಾಡ್ತಾ ಇದ್ವು. ಆ ಸಂದರ್ಭದಲ್ಲಿ ಬಹುಶಃ ಎಂಬತ್ಮೂರು ಎಂಬತ್ನಾಲ್ಕು ಅಂತ ಅಂದ್ಕೋತೀನಿ, ರಾಮಕೃಷ್ಣ ಹೆಗಡೆ ಅವರ ಸರ್ಕಾರ ಕರ್ನಾಟಕದಲ್ಲಿ ಇತ್ತು. ಲೀಲಾದೇವಿ ಪ್ರಸಾದ್ ಅವರು ಅಲ್ಲಿ ಸಚಿವರಾಗಿದ್ರು. ಆ ಕಾಲದಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗುವ ಥರದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆನಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಮಹಿಳಾ ಮೀಸಲಾತಿಯನ್ನ ತಂದಂತಹ ರಾಜ್ಯ ಕರ್ನಾಟಕ. ಮತ್ತು ಆ ಶಾಸನ ಸಭೆಯಲ್ಲಿ ಎಂ ಎಲ್ ಎ ಆಗಿ ಮತ್ತು ಸಚಿವರಾಗಿ ಲೀಲಾದೇವಿ ಪ್ರಸಾದ್ ಇದ್ರು. ನಾನು ಖಂಡಿತವಾಗ್ಲೂ ಅಂದ್ಕೋತೀನಿ, ಅಂಥದ್ದೊಂದು ಮಸೂದೆಯನ್ನ ಪಾಸ್ ಮಾಡೋದಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಮಹಿಳಾ ಮೀಸಲಾತಿಯನ್ನ ಪಂಚಾಯತ್ ವ್ಯವಸ್ಥೆಯಲ್ಲಿ ತರುವಲ್ಲಿ ಲೀಲಾದೇವಿ ಪ್ರಸಾದ್ ಅವರ ಕೊಡುಗೆ ಖಂಡಿತವಾಗೂ ಇರ್ತದೆ ಅನ್ನೋದನ್ನ ಕರ್ನಾಟಕದ ಜನ ಮರಿಬಾರ್ದು. ಯಾಕೆಂದ್ರೆ ಆ ನಂತರ ಮೂವತ್ಮೂರು ಪರ್ಸೆಂಟು ಅನ್ನುವ ಕೂಗು ಬಂದಿದ್ದು ಆ ನಂತರ, ಮತ್ತು ಅದು ಮೂವತ್ಮೂರು ಪರ್ಸೆಂಟನ್ನು ಮೊದಲು ತಂದವರು ಪಶ್ಚಿಮ ಬಂಗಾಳದ ಜ್ಯೋತಿ ಬಸು ಅವರು. ಆದರೆ ಅದಕ್ಕೆ ಮುಂಚೆನೆ ಇಪ್ಪತ್ತೈದು ಪರ್ಸೆಂಟನ್ನು ಕರ್ನಾಟಕದಲ್ಲಿ ತಂದಾಗ ಲೀಲಾದೇವಿ ಪ್ರಸಾದ್ ಅವರು ಎಮ್ ಎಲ್ ಎ ಆಗಿದ್ರು ಮತ್ತು ಸಚಿವರಾಗಿದ್ರು ಅನ್ನೋದು ಇದೆಯಲ್ಲ, ಅಲ್ಲಿ ಮಹಿಳೆಯರ ಪಾತ್ರ ಏನು ಅಂತ ಅನ್ನೋದನ್ನ ಅವ್ರು ಮಾಡಿರೋ ಅಂಥದ್ದು. ಬೆಳಗ್ಗೆ ಇಲ್ಲಿ ಮಾತಾಡುವಾಗ ಲೀಲಾದೇವಿ ಅವರು ಬಹಳ ಆಕ್ರೋಶದಿಂದ ಹೇಳ್ತಾ ಇದ್ರು, ಮಹಿಳೆಯರ ಪರಿಸ್ಥಿತಿ ಯಾಕೆ ಹಿಂಗೆ, ಈ ಥರದಲ್ಲಿ ಎಂತಕ್ಕಾಗೋಗಿದೆ, ನಮ್ಗೆ ಯಾಕೆ ರಕ್ಷಣೆ ಇಲ್ಲ, ನಾವು ಯಾಕೆ ಹಿಂಗಾಗೋಗ್ತಾ ಇದ್ದೀವಿ ಅನ್ನುವಂತಹ ಆಕ್ರೋಶದ ಮಾತುಗಳು ಬಹುಶಃ ಮಧ್ಯಾಹ್ನದ ನಂತರವೂ ಅದು ಮುಂದುವರಿಯುತ್ತೆ ಅಂತ ನಾನು ಅಂದ್ಕೋತೀನಿ. ಅಮ್ಮ ಯಾಕೆ ಅದು ಅಂತಂದ್ರೆ, ನಿಜವಾದ ಅರ್ಥದಲ್ಲಿ ತೀರ್ಮಾನ ತೆಗೆದುಕೊಳ್ಳುವಂತಹ ಸ್ಥಾನಗಳಲ್ಲಿ, ಅದು ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಅಧಿ ವಿಧಾನಸಭೆ ಇರ್ಬೋದು, ಸಂಸತ್ ಇರ್ಬೋದು, ತೀರ್ಮಾನ ತೆಗೆದುಕೊಳ್ಳುವಂತಹ ಸ್ಥಾನಗಳಲ್ಲಿ ನಿಜವಾಗಿ ತೀರ್ಮಾನಗಳನ್ನ ಸ್ವತಂತ್ರವಾಗಿ ಆಲೋಚನೆಯನ್ನ ಮಾಡಿ ನಮ್ಮ ಭಾರತ ದೇಶದ ಬಹುತ್ವ, ಭಾರತದ ಸಂವಿಧಾನ ಹೇಳುವ ರೀತಿಯಲ್ಲಿ ಲಿಂಗ, ಜಾತಿ, ಧರ್ಮ, ವರ್ಗ, ಭಾಷೆ ಇಂಥ ಯಾವುದೇ ಭೇದವಿಲ್ಲದ ಒಂದು ಭಾರತದ ಕಲ್ಪನೆ ಇರುವಂತಹ, ನಿಜವಾಗಿ ತಮ್ಮ ಸ್ಪಷ್ಟವಾದ ಅಭಿಪ್ರಾಯವನ್ನು ಹೇಳಬಲ್ಲಂತಹ ಮಹಿಳೆಯರು ಆ ಅಧಿಕಾರದ ಸ್ಥಾನಕ್ಕೆ ಹೋಗಲಿಲ್ಲ. ಹೋಗೋದಕ್ಕೆ ಈ ಪುರುಷ ಪ್ರಧಾನ ವ್ಯವಸ್ಥೆ ಅವಕಾಶ ಕೊಡಲಿಲ್ಲ. ಹಾಗಾಗಿನೇ ಇವತ್ತು ಹೆಣ್ಮಕ್ಳು ಹೊರಗಡೆ ಹೋದರೆ ಅತ್ಯಾಚಾರ, ದೌರ್ಜನ್ಯ, ಲೈಂಗಿಕ ಕಿರುಕುಳ, ಹಿಂಸೆ ಇವೆಲ್ಲದಕ್ಕೂ ಒಳಗಾಗಬೇಕಾದಂತಹ ಅನಿವಾರ್ಯತೆ ಇರೋ ಅಂಥದ್ದು. ಇಂಥದ್ದು ಹೇಳಿದ ತಕ್ಷಣ ಇವತ್ತು ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ನಾವು ಆ ಹೆಣ್ಮಗಳಿಗೆ ನೀ ಇಂಥ ಬಟ್ಟೆ ಹಾಕ್ಕೋಬೇಡ, ನೀ ಇಂಥ ಕಡೆಗೆ ಹೋಗಬೇಡ, ನೀ ಹಿಂಗೆ ಮಾಡಬೇಡ, ಅವನ ಹತ್ರ ಮಾತಾಡಬೇಡ, ನೀ ಅಷ್ಟೊತ್ತಿಗೆ ಅಲ್ಲಿಗೆ ಯಾಕೆ ಹೋದೆ ಅನ್ನುವಂತಹ ಕಟ್ಟುಪಾಡುಗಳನ್ನು ಹೆಣ್ಣಿಗೇ ವಿಧಿಸುವಂತಹ ಈ ಸಮಾಜದಲ್ಲಿ ಒಮ್ಮೆಯಾದರೂ ಮನೆಯಲ್ಲಿ ತಾಯಿಯಾದವಳು ಮತ್ತು ತಂದೆಯಾದವನು ಒಮ್ಮೆಯಾದರೂ ಆರು ಗಂಟೆಗೆ ಮಗ ಮನೆಗೆ ಬರದೇ ಇದ್ರೆ, ಏಯ್ ಎಲ್ಲೋ ಹೋಗಿದ್ದೆ ಪೋಲಿ ಅಲಿಯಕ್ಕೆ, ಆರು ಗಂಟೆಗೆ ಮನೇಲಿ ಇರಬೇಕಲ್ವೇನೋ ನೀನು, ಏನಾರು ಉಲ್ಟಾ ಪಲ್ಟಾ ಕೆಲಸ ಮಾಡಿದರೆ ನಿನ್ನನ್ನು ಸುಮ್ಮನೆ ಬಿಡಲ್ಲಪ್ಪ ನಾನು, ಹೆತ್ತವಳು ನಾನು, ಹೆತ್ತವನು ನಾನು ಅಂತ ಹೇಳುವ ಪರಿಸ್ಥಿತಿ ಇವತ್ತಿಗಾದರೂ ನಿರ್ಮಾಣ ಆಗಿದೆಯಾ ಈ ಸಮಾಜದಲ್ಲಿ? ಇವತ್ತಿಗೂ ನಾವು ಸೇರಿದಂತೆ ನಮ್ಮ ಮೇಲೆ ನಾವು ಕಟ್ಟಳೆಗಳನ್ನು ವಹಿಸ್ಕೋತಾ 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 ಹೋಗ್ತೀವೇ ಹೊರತುನು ತಪ್ಪು ಮಾಡುವವರಿಗೆ ನೀವು ತಪ್ಪು ಮಾಡಬಾರದು, ನೀನು ನಡೆಯುವ ಆಕ್ರಮಣಕಾರಿ ರೀತಿ ಸರಿ ಇಲ್ಲ ಅಂತ ಹೇಳುವಂತಹ ಸಾಮರ್ಥ್ಯವನ್ನು ಬೆಳೆಸ್ಕೊಂಡಿಲ್ವೋ, ಧೈರ್ಯ ಇಲ್ವೋ ನಮಗೆ ಗೊತ್ತಿಲ್ಲ. ಆದರೆ ಅಂಥದ್ದೊಂದು ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುವಂತಹ ವಾತಾವರಣವನ್ನು ನಿರ್ಮಾಣ ಮಾಡೋದು ಸಾಮಾಜಿಕ ಕ್ಷೇತ್ರದಲ್ಲಿ ಮಹಿಳೆಯರ ಪಾತ್ರ ಅತಿ ದೊಡ್ಡದಿರ್ತದೆ. ಮಗಳಿಗೆ ಎಲ್ಲ ಕಟ್ಟುಪಾಡುಗಳನ್ನು ಹಾಕಿ ಮಗನಿಗೆ ಬಿಟ್ಟು ಬಿಡಾಡಿ ಓಡಿಸಿ ಏನು ಬೇಕಾದರೂ ಮಾಡ್ಕೊಂಡಿರು ನೀನು ಅಂತ ಮಾಡ್ತೀವಲ್ಲ, ಅದರ ಫಲ ಇವತ್ತು ಹಾಡೆ ಹಗಲೂ ಅತ್ಯಾಚಾರ, ರಾತ್ರಿನೂ ಅತ್ಯಾಚಾರ, ಮನೆಯಲ್ಲೂ ಅತ್ಯಾಚಾರ. ಈಗ ಮನೇಲಿರು ತುಂಬ ಸೇಫಾಗಿ ಅಂತ ಅನ್ನುವ ಥರ ಸೇಫ್ಟಿ ಮನೇಲಿದೆಯಾ? ಈ ಮೊನ್ನೆ ಮೊನ್ನೆವರೆಗೆ ತಂದೆ ಮಗಳನ್ನು ಅತ್ಯಾಚಾರ ಮಾಡ್ದ ಅಂತ ಕೇಳ್ತಿದ್ವಿ. ಲಾಸ್ಟ್ ವೀಕ್ ಒಂದು ಹತ್ತು ದಿವಸದ ಹಿಂದೆ ಪೇಪರಲ್ಲಿ ನೋಡ್ತಾ ಇದ್ದೆ, ಮಗ ಅಮ್ಮನ ಮೇಲೆ ಅತ್ಯಾಚಾರ. ಅಂದರೆ ಈ ಸ್ಥಿತಿಗೆ ಬಂದಿದೆಯಲ್ಲ, ಇಲ್ಲಿ ಸಾಮಾಜಿಕ ಮತ್ತು ರಾಜಕೀಯ ನೆಲೆಯಲ್ಲಿ ಸರಿಯಾದ ತೀರ್ಮಾನವನ್ನು ಸ್ವತಂತ್ರವಾಗಿ ತೆಗೆದುಕೊಳ್ಳಬಲ್ಲಂತಹ ಮಹಿಳೆಯರು ಇದ್ದರೆ ಆಗ ಸಾಧ್ಯ ಆಗುತ್ತೆ. ಆದರೆ ಅಮ್ಮ ಎಪ್ಪತ್ತು ವರ್ಷ ರಾಜಕೀಯ ಮಾಡಿದ್ದಾರೆ, ಇನ್ನೂ ಮಾಡಬೇಕು ನೀವು, ಅವರ ಕಾಲಘಟ್ಟದಲ್ಲಿ ಅವರು ಸೆಣಸ್ತಾ ಇರೋ ವಿಷಯಗಳು ಬೇರೆ ಬೇರೆ ಇದ್ವು, ಆಗಲೂ ಇಂಥ ಸಮಸ್ಯೆಗಳು ಇದ್ವು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಇವತ್ತು ಎಂಥ ಸ್ಥಿತಿ ಆಗೋಗಿದೆ ಅಂತಂದರೆ, ಹೆಣ್ಮಕ್ಳು ರಾಜಕೀಯದಲ್ಲಿ ತುಂಬ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆದರೆ ಬಂದವರನ್ನ ತಮ್ಮ ದಾಳಗಳಾಗಿ ಬಳಸಿಕೊಳ್ತಾ ಇರೋದನ್ನ ಸದ್ಯದಲ್ಲಿ ಬೆಂಗಳೂರಲ್ಲಿ ಸುದ್ದಿಯಲ್ಲಿ ಇದೆಯಲ್ಲ, ತನ್ನದೇ ಪಕ್ಷದ ಕಾರ್ಯಕರ್ತೆಯರನ್ನ ಹನಿ ಟ್ರ್ಯಾಪ್ ಮಾಡೋಕ್ಕೆ ಬಳಸ್ಕೊಳ್ಳೋ ಅಂಥದ್ದು, ತನ್ನದೇ ಪಕ್ಷದ ಕಾರ್ಯಕರ್ತೆಯರನ್ನ ಬಿಟ್ಟು ಏಡ್ಸ್ ಆಗಿರುವಂತಹ ಎಫೆಕ್ಟ್ ಆಗಿರುವಂತಹ ಮಹಿಳೆಯರನ್ನ ಅವರನ್ನು ದೂರ ಇಡಬೇಕು ಅಂತ ನಾನು ಖಂಡಿತ ಹೇಳಲ್ಲ. ಈ ಸಮಾಜದ ಭಾಗ ಅವರು, ಎಲ್ಲಿಂದನೋ ಬಂದು ಅಂಟ್ಕೊಂಡಿರುವಂತಹ ರೋಗ ಅದು. ಆದರೆ ಅವರನ್ನ ತನ್ನ ರಾಜಕೀಯದ ದಾಳಕ್ಕಾಗಿ ದುರ್ಬಳಕೆ ಮಾಡಿಕೊಳ್ಳುವಂತಹ ಕೆಟ್ಟ ರಾಜಕಾರಣಿಗಳಿದಾರಲ್ಲ, ಅವರೆದುರುಗಡೆ ಸೆಣಸೋದಕ್ಕೆ ಯಾಕೆ ಬೇಕು ನಮ್ಗೆ ರಾಜಕೀಯ ಅಂತ ಹಿಂದೆ ಹೋಗೋದಲ್ಲ. ಬದಲಿಗೆ ನಿಮ್ಮನ್ನ, ನಿಮ್ಮ ಅಧಿಕಾರದ ದಾಹವನ್ನ ಪ್ರಶ್ನೆ ಮಾಡ್ತೀವಿ ನಾವು ಅನ್ನುವ ನೆಲೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ರಾಜಕೀಯಕ್ಕೆ ಬರಲಿಕ್ಕೆ ಸಾಧ್ಯ ಆಗಬೇಕು. ಮತ್ತೆ ಬಂದ ಮೇಲೆ ಒಳಗೆ ಇರುವಾಗಲೂ ಕೂಡ ಅಂತಹ ದೌರ್ಜನ್ಯಗಳ ವಿರುದ್ಧ, ಅಂತಹ ಧಾರ್ಷ್ಟ್ಯಗಳ ವಿರುದ್ಧ ಧ್ವನಿ ಎತ್ತಿ ನಮಗೆ ಮಾತಾಡ್ಲಿಕ್ಕೆ ಸಾಧ್ಯ ಆಗಬೇಕು. ಮತ್ತೆ ಎಲ್ಲ ಪುರುಷರು ಹಾಗೆ ಇರೋದಿಲ್ಲ, ಕೆಲವರು ಮಾತ್ರ ಹಾಗಿರ್ತಾರೆ. ಆದರೆ ಬಿಳಿ ಬಟ್ಟೆ ಮೇಲೆ ಒಂದು ಕಪ್ಪು ಚುಕ್ಕಿ ಇದ್ರೆ ಕಪ್ಪು ಚುಕ್ಕಿ ಮಾತ್ರ ಕಾಣುತ್ತಲ್ಲ, ಹಾಗಾಗಿ ಆ ಕಪ್ಪು ಚುಕ್ಕಿಗಳು ಕಣ್ಣಿಗೆ ಗೋಚರ ಆಗ್ತಾ ಇರ್ತವೆ. ಹಾಗಾಗಿ ರಾಜಕೀಯದಲ್ಲಿ ಪ್ರವೇಶ ಕಡಾಖಂಡಿತವಾಗಿ ನಾವು ಮಾಡಬೇಕು. ಮತ್ತು ಮಾಡುವಾಗ ನಮಗೆ ನಮ್ಮ ಅಧಿಕಾರವನ್ನ ಎಸ್ಟಾಬ್ಲಿಷ್ ಮಾಡಿಕೊಳ್ಳುವಂತಹ ಕೆಪಾಸಿಟಿಯನ್ನು ಬೆಳೆಸ್ಕೋಬೇಕು. ಮತ್ತು ಹಾಗೆ ಬೆಳೆಸ್ಕೊಂಡ ನಂತರ ಇದೇ ರೀತಿಯಲ್ಲಿ ಒಂದು ಮಹಿಳಾ ಸಮಾನತೆಯ ಬಗ್ಗೆ, ಮಹಿಳೆಯರ ಘನತೆಯ ಬಗ್ಗೆ ಗೌರವ ಇರುವಂತಹ ಪುರುಷರ ಜೊತೆ ಸೇರಿ ಇಂತಹ ಕೆಟ್ಟ ಹುಳುಗಳನ್ನು ಅಧಿಕಾರದ ಸ್ಥಾನದಿಂದ ಹೊರಗೆ ಹಾಕಿಸ್ಲಿಕ್ಕೆ ನಮಗೆ ಸಾಧ್ಯ ಆಗಬೇಕು. ಅಂತಹ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಮಹಿಳೆಯರ ಪಾತ್ರ ಅತ್ಯಂತ ಆ, ಮುಖ್ಯ ಆಗ್ತದೆ ಅಂತನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಆ, ಮುಂಚಿನಿಗೆ ಹೋಲಿಸಿದ್ರೆ ಮಹಿಳಾ ಮತದಾರರ ಸಂಖ್ಯೆ ಎಷ್ಟೋ ಪಟ್ಟು ಜಾಸ್ತಿಯಾಗಿದೆ. ಕಳೆದ ಚುನಾವಣೆಯಲ್ಲಿ ನಮ್ಮಲ್ಲಿ ಆ್ಯಕ್ಚುಲಿ ಮೂವತ್ತ್ನಾಲ್ಕು ಎಲೆಕ್ಟೋರಲ್ ಸೆಕ್ಷನ್ ಅಂತ ಏನೋ ಮಾಡ್ತಾರೆ, ವಿಭಾಗಗಳನ್ನು ಮಾಡ್ತಾರೆ. ಅದರಲ್ಲಿ ಹದಿನೇಳು ವಿಭಾಗದಲ್ಲಿ ಕರ್ನಾಟಕದಲ್ಲಿ ಮಹಿಳಾ ಮತದಾರರ ಸಂಖ್ಯೆನೇ ಜಾಸ್ತಿ ಇದ್ದಿದ್ದು. ಮತ್ತೆ ಬಹಳಷ್ಟು ಕಡೆ ಮಹಿಳಾ ಮತದಾರರೇ ಹೆಚ್ಚು ಪುರುಷರನ್ನ ಮೀರಿಸಿ ಬಂದು ಮತದಾನವನ್ನ ಮಾಡಿದಂಥದ್ದು. ಮತ್ತೆ ಮನೆ ಮನೆ ಬಾಗಿಲಿಗೆ ಇವತ್ತು ಮತ ಕೇಳೋದಕ್ಕೆ ಹೋಗುವಂಥದ್ದಕ್ಕೂ ಕೂಡ ಯಾವುದೋ ಪಕ್ಷದ ಒಂದು ಬಾವುಟವನ್ನು ಶಾಲನ್ನು ಹಾಕ್ಕೊಂಡು ಮಹಿಳೆಯರು ಮತ ಕೇಳೋದಕ್ಕೆ ಬರ್ತಾರೆ. ಈಗ ಕಾರ್ಯಕರ್ತರು ಇರ್ಬೋದು, ಆ ಕ್ಷಣಕ್ಕೆ ಜೊತೆಗೆ ಬಂದವರು ಇರ್ಬೋದು, ಆದರೆ ರಾಜಕೀಯದ ಕೆಲಸದಲ್ಲಿ ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆದರೆ ಇವತ್ತಿಗೂ ಅವರಿಗೆ ಸಿಗ್ತಾ ಇರುವಂತಹ ಪ್ರಾತಿನಿಧಿತ್ವ ಎಷ್ಟು ಅಂತಂದ್ರೆ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಒಂದಿಷ್ಟು ಜನ ಮಹಿಳೆಯರು ಬಂದರು. ನಾನು ಅದೆಲ್ಲ ಅಂಕಿ ಸಂಖ್ಯೆ ಎಲ್ಲ ಬರ್ಕೊಂಡು ಬಂದಿದ್ದೆ, ಬಟ್ ಇದು ಟೈಮ್ ಇಲ್ಲ ಅಂತ ನಾನು ಅದ್ರ ಬಗ್ಗೆ ಹೇಳಕ್ಕೆ ಹೋಗ್ತಾ ಇಲ್ಲ. ಬಟ್ ಪ್ರಶ್ನೆ ಏನಂತಂದರೆ, ಈ ಸಾರಿಯ ನಮ್ಮ ಸಂಸತ್ತಿನಲ್ಲಿ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ಜನ ಮಹಿಳೆಯರು ಆಯ್ಕೆಯಾಗಿ ಬಂದಿದ್ದಾರೆ. ಐನೂರ ನಲವತ್ತೆರಡು ಏನೋ ಇದೆಯಲ್ಲ ಅದರಲ್ಲಿ. ಹಾಗೆ ಕರ್ನಾಟಕದಲ್ಲಿ ಕೂಡ ಎರಡು ಸಂಖ್ಯೆಗೆ ಯಾವತ್ತೂ ನಮ್ಮ ಎಮ್ ಎಲ್ ಎಗಳ ಮಹಿಳಾ ಎಮ್ ಎಲ್ ಎಗಳು ಮುಟ್ಟೇ ಇಲ್ಲ. ಎಂಬತ್ತೊಂಬತ್ತರಲ್ಲಿ ಒಂದು ಸಾರಿ ಏನೋ ಹತ್ತು ಜನ ಎಮ್ ಎಲ್ ಎಗಳು ಮಹಿಳೆಯರು ಆಯ್ಕೆಯಾಗಿ ಬಂದಿದ್ರು. ಈಗ ಕಡಿಮೆ ಆಗಿದೆ. ಒಂದೇ ಒಂದು ಸಾರಿ ಎಂಬತ್ತೊಂಬತ್ತರಲ್ಲಿ ಹತ್ತು ಜನ ಬಂದಿದ್ರು, ಈಗ ಎಂಟು ಜನವೋ ಏನೋ ಇರಬೇಕು. ಹಾಂ, ಕಾಂಗ್ರೆಸ್ನವ್ರು ಐದು, ಜೆ ಡಿ ಎಸ್ನವರು ಒಂದು, ಬಿ ಜೆ ಪಿ ಮೂರು, ಒಂಬತ್ತೇನೋ ಹಾಗೆ ಹಾಗೇನೋ ಇದೆ. ಅಂದರೆ ನಿಜವಾದ ಅರ್ಥದಲ್ಲಿ ಮಹಿಳೆಗೆ ಸಿಗಬೇಕಾದ ಸಮಾನ ಅವಕಾಶ ಸಿಕ್ಕಿಲ್ಲ ಅಂತ ಅನ್ನೋದನ್ನು ಅರ್ಥ ಮಾಡಿಕೊಂಡು ಅಂತಹ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಂದರೆ ಎಗೈನ್ ನಮಗೆ ಮೂಲವಾಗಿ ನಮ್ಮ ಮುಂದೆ ಇಡಬೇಕಾದಂತಹ, ಕೈಯಲ್ಲಿ ಇಟ್ಕೋಬೇಕಾದ ಜ್ಯೋತಿ ಯಾವುದು ಅಂದರೆ ನಮ್ಮ ದೇಶದ ಸಂವಿಧಾನ. ಆ ಸಂವಿಧಾನದ ಪ್ರಿಯಾಂಬಲಲ್ಲಿ ಹೇಳುವ ಹಾಗೆ ಧರ್ಮ, ಜಾತಿ, ಭಾಷೆ, ಲಿಂಗ ಈ ಯಾವ ತಾರತಮ್ಯ ಇಲ್ಲದೇನೆ ನಾನು ಭಾರತದಲ್ಲಿರುವಂತಹ ಭಾರತೀಯ ಅನ್ನುವಂತಹ ಕಲ್ಪನೆಯಲ್ಲಿ ಸಮ ಸಮಾಜದ ನಿರ್ಮಾಣಕ್ಕಾಗಿ ನಾವು ಕೆಲಸ ಮಾಡಲಿಕ್ಕೆ ಸಾಧ್ಯ ಆದರೆ ಆಗ ನಿಜವಾಗ್ಲೂ ಕೂಡ ನಮ್ಮ ಪ್ರಾತಿನಿಧಿತ್ವ ಅಂತನ್ನೋದು ಜಾಸ್ತಿ ಆಗತ್ತೆ ಮತ್ತು ರಾಜಕೀಯ ತಿಳುವಳಿಕೆಯನ್ನು ಪಡೆದುಕೊಳ್ಳುವಂತಹ ಕೆಲಸಕ್ಕೆ ನಾವು ತಯಾರಾಗಬೇಕು. ಸಾಮಾನ್ಯವಾಗಿ ನೋಡಿ, ಈ ಸಾರಿಯ ಇಲ್ಲಿ ಎಮ್ ಎಲ್ ಎಗಳನ್ನು ಕೂಡ ನೋಡಿ, ಒಬ್ಬರೋ ಇಬ್ಬರನ್ನೋ ಬಿಟ್ಟರೆ ಮತ್ತೆಲ್ಲರೂ ಕೂಡ ಯಾರೋ ಮಿನಿಸ್ಟ್ರ್ ಮನೆಯ ಮಗಳೋ ತಂಗಿನೋ ಹೆಂಡ್ತಿನೋ ಅದೇ ಕ್ಯಾಲ್ಕುಲೇಷನ್ಸ್ ಇರ್ತದೆ. ಹಾಗಂತ ಅವ್ರ ಮನೆ ಹೆಣ್ಮಕ್ಳು ಪಾಲಿಟಿಕ್ಸಿಗೆ ಬರಬಾರ್ದು ಅಂತ ನಾನು ಹೇಳಲ್ಲ. They are also having equal right. ಆದರೆ ಅದೇ ಕ್ರೈಟೀರಿಯಾ ಆಗಿ ಹೋಗದ ರೀತಿಯಲ್ಲಿ ನಮ್ಮ ರಾಜಕೀಯ ತಿಳುವಳಿಕೆಯನ್ನು ಮಾಡಿ ಹೆಚ್ಚಿಸಿಕೊಳ್ಳುವ ಮತ್ತು ಆ ರಾಜಕೀಯ ತಿಳುವಳಿಕೆ ಅಂತ ಅನ್ನೋದು ಹೇಗೆ ಸಮಾಜದಲ್ಲಿ ಆ ತಿಳುವಳಿಕೆಯೋ ಪಕ್ಷದ ಒಳಗೂ ಕೂಡ ಆ ತಿಳುವಳಿಕೆ ಆಗುವಂತಹ ಸ್ಥಿತಿಯನ್ನು ಬೆಳೆಸಿಕೊಂಡ್ರೆ ನಿಜವಾದ ಅರ್ಥದಲ್ಲಿ ಸುಸ್ಥಿರ ಬದುಕನ್ನು ತಯಾರಿ ಮಾಡಬಹುದು ಅಂತ ಹೇಳ್ತಾ, ಅಕ್ಕನ ಹಾದಿಯಲ್ಲಿ ನಡೆದಂತಹ ಅಮ್ಮ ಅವರಿಗೆ ತೊಂಬತ್ತೆರಡು ವರ್ಷ, ಅದನ್ನು ಇಪ್ಪತ್ತೊಂಬತ್ತು ವರ್ಷ ಅಂತಾನೆ ಭಾವಿಸಿಕೊಂಡು ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.